ನಮಸ್ತೆ ರೈತ ಬಾಂಧವರೇ, ಚನ್ಕೇಶ್ವ ಅಂತ ಅಯಾನ್ಸ್ ಗ್ಲೋಬಲ್ ಫ್ರೂಟು chikkaballapur ಮಂಡಿಯಿಂದ. ಇವತ್ತು ನಮ್ಮ ತೋಟದ ವಿಸಿಟ್ ಬಂದಿದ್ದೀರಿ. ಇಲ್ಲಿ ಗಡೇನಹಳ್ಳಿಯ ಪಕ್ಕದಲ್ಲಿ ಇವರು ಶಾಮಣ್ಣವರು ಅಂತ ಸುಮಾರು ಒಂದು 5-6 ವರ್ಷದಿಂದ ದಾಳಂಬ್ರಿ ಕೃಷಿ ಮಾಡ್ತಾರೆ. ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಇವತ್ತು ಬಾಂಗ್ಲಾಗೆ ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ರಿ, ಹಂಗಾಗಿ ಒಂದು ವಿಡಿಯೋ ಮಾಡೋ ಅಂದ್ಬಿಟ್ಟು ಬಂದಿದ್ದೀರಿ. ರೈತರ ಬಗ್ಗೆ, ರೈತರು ಹೆಂಗೆ ಇದ್ರದ್ದು ಕ್ವಾಲಿಟಿ ಮಾಡಬೇಕು, ಇಲ್ಲ ಯಾವ ರೀತಿ ಏನೇನು ಇಲ್ಲಿ ವಾತಾವರಣದಲ್ಲಿ ಚೇಂಜಸ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀರಿ. ಅವರು ಮಗ ಮಾತಾಡ್ತಾರೆ, ಮೋಹನ್ ಕುಮಾರ್ ಅಂತ ಮಾತಾಡ್ತಾರೆ, ಮಾತಾಡಿ.
ಮೋಹನ್ ಕುಮಾರ್. ನಮಸ್ತೆ. ಇದು ಬಂದು ತಳಿ ಬಂದು ನಮ್ಮದು ಭಗವಾ ಅಂತ. ಕಂಪ್ನಿ ಬಂದು ನಾವು ತಗೊಂಡಿರೋದು ಇದು ಬಂದು ಕ್ಯಾಡಿಲಾ ಕಂಪ್ನಿಯಿಂದ. ಇದು ಆಲ್ಮೋಸ್ಟು ಈಗ ಪ್ರೆಸೆಂಟು 1.5 ಇಂದ 2 ಇಯರ್ಸ್ ಗಿಡ ಇದು. ಒಂದು ಸತಿ ಇದನ್ನು ಗಿಡ ನೆಟ್ಟ ಮೇಲೆ ಒಂದು ಮಿನಿಮಮ್ ಒಂದು ವರ್ಷ ನಾವು ಅದು ಗ್ರೋತಿಂಗ್ ಪೀರಿಯಡ್ಗೆ ಬಿಡಬೇಕು. ಆಮೇಲೆ ಗ್ರೋತ್ ಪೀರಿಯಡ್ ಬಿಟ್ಟ ಮೇಲೆ ಅದು ಆಲ್ಮೋಸ್ಟ್ ಒಂದು ಮಾರ್ಚಿಂದ ಏಪ್ರಿಲ್ ಟೈಮಲ್ಲಿ ಇದು ಗಿಡ ರೆಡಿ ಇರುತ್ತೆ, ಏನೋ ಫಸ್ಲಿಗೆ ಬಿಡೋಕ್ಕೆ ರೆಡಿ ಇರುತ್ತೆ. ಆ ಟೈಮಲ್ಲಿ ನಾವು ನೋಡಿಕೊಂಡು ಇದಕ್ಕೆ ಗೊಬ್ಬರ ಲಾಗೋಡು ಅದೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ರೆಸ್ಟ್ ಪೀರಿಯಡ್ ಕಟಿಂಗ್ ಅಂತ ಮಾಡಿ ಎಥನಾಲ್ ಅಂತ ಒಂದು ಕೆಮಿಕಲ್ ಔಷಧಿ ಬರುತ್ತೆ. ಅದು ಎಲೆ ಇದು ಇದಿರುತ್ತಲ್ವ ಎಲೆಗಳೆಲ್ಲ ಉದುರಿ ನೀವು ಇದು ಬರುತ್ತೆ ಹೊಸ ಏನು ಚಿಗುರು ಮತ್ತು ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ.
ಚಿಗುರು ಬರುತ್ತೆ,
ಸೊ ಫ್ಲವರಿಂಗ್ ಬರಬೇಕು ಅಂತ ಅಂದರೆ ನಾವು ಎಥನಾಲ್ ಅನ್ನೋ ಒಂದು ಕೆಮಿಕಲ್ ಸ್ಪ್ರೇ ಮಾಡಿದ್ರೇ ಬರೋದು. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇದ್ರದ್ದು ರಿಯಲ್ ಕೆಲಸ, ಆವಾಗಿಂದ ಸ್ಟಾರ್ಟ್ ಆಗುತ್ತೆ. ಒಂದೇ ಸರಿ ಫ್ಲವರೆಲ್ಲ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಬರೋ ಅಂಥ ಒಂದು ಡಿಸೀಸ್ ಆಗ್ಬೋದು ಅಥವಾ ಅದಕ್ಕೆ ಹುಳು, ಅವಕ್ಕೆಲ್ಲ ಸ್ಪ್ರೇ ಪ್ರತಿಯೊಂದು ಒಂದು ಸೈಕಲ್ ಅನ್ನೋದು ಬರುತ್ತೆ. ವೀಕ್ಲಿ 2 ಥ್ರೈಸ್ ಆ ಥರ ಔಷಧಿ ಸ್ಪ್ರೇ ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ಅದಾದಮೇಲೆ ಇದಕ್ಕೆ ಮೇಜರ್ ಪ್ರಾಬ್ಲಮ್ ಏನು ಅಂತಂದರೆ ಈಗ ಬೈಟಪ್ಪು ಮತ್ತು ಆಂಥ್ರಾಕ್ನೋಸ್ ಅಂತ ಏನು ಬರ್ತಿದೆಯಲ್ಲ ಅದೇ ಮೇಯ್ನು ಇದಕ್ಕೆ ಮೇಯ್ನ್ ಡಿಸೀಸ್ ಬಂದು. ಮತ್ತು ಕೆಲವೊಂದು ಟೈಮು ವೆದರು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಮಳೆ ಜಾಸ್ತಿ ಆದರೂ ಇದಕ್ಕೆ ಪ್ರಾಬ್ಲಮ್ಮು, ತುಂಬ ಮಳೆ ಕಡಿಮೆ ಆದರೂ ಪ್ರಾಬ್ಲಮ್ಮು. ವೆದರ್ ಆಲ್ಸೋ ಇದಕ್ಕೆ ತುಂಬ ಸಪೋರ್ಟ್ ಮಾಡಬೇಕು.
ಸಪೋರ್ಟ್ ಮಾಡಬೇಕು.
ಮತ್ತು ಹಾಂ, ರೇಟೆಲ್ಲ ರೇಟಿನ ಗಮನದಲ್ಲಿ ಇಟ್ಕೊಂಡು ಬೆಳೆಯೋಕ್ಕಾಗಲ್ಲ.
ರೇಟ್ ಎಲ್ಲ ಹೆಂಗಿದೆ ಅಣ್ಣ ಈಗ ರೇಟ್? ಹ್ಞೂ ಓಕೆ ಓಕೆ ಹಾಂ.
ಫಸ್ಟು ಕ್ವಾಲಿಟಿ ಬೆಳಿಬೇಕು. ಕ್ವಾಲಿಟಿ ಬೆಳೆದ್ರೆ ತಾನಾಗೆ ಎಲ್ಲ ಇದಕ್ಕಿಂತ 10 ರೂಪಾಯಿ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ.
ಮೇನ್ ನೀವು ಹೇಳೋದೇನೆಂದರೆ ಕ್ವಾಲಿಟಿ ಇಂಪಾರ್ಟೆಂಟು ಅಂತ ಹೇಳ್ತೀರ.
ಕ್ವಾಲಿಟಿ ಕಡೆ ಗಮನ ಕೊಡಬೇಕಷ್ಟೇ ನಾವು ಫಸ್ಟು.
ಈಗ ನೀವು ಈಗ ಈ ಥರ ತುಂಬ ಚೆನ್ನಾಗಿದೆಯಲ್ಲ, ಇದಕ್ಕೆ ಏನೇನು ನೀವು ಈ ಥರ ಕ್ವಾಲಿಟಿ ಬರಲಿಕ್ಕೆ ಏನೇನು ಜಾಸ್ತಿ?
ಕರೆಕ್ಟ್ ಯಾವ್ಯಾವ ಟೈಮಲ್ಲಿ ಏನೇನು ಕೊಡಬೇಕು ಅದಕ್ಕೆ ಆ ಟೈಮಲ್ಲಿ ಅದನ್ನು ಕೊಟ್ಟರೆ ತಾನಾಗೆ ಬರುತ್ತೆ.
ಹ್ಞೂ
ಈಗ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ ನಿಮಗೆ, ಈಗ ಗಿಡ ರೆಸ್ಟ್ ಕಟ್ಟಿಂಗ್ ಹೋಗ್ತೀವಿ, ಅದಕ್ಕೆ ಬಿಫೋರ್ 1 ಮಂತ್ ಆರ್ 1 ತಿಂಗಳು ಮುಂಚೆ ಅಥವಾ 15 ದಿವಸಕ್ಕೆ ಮುಂಚೆ ಇದಕ್ಕೆ ಗೊಬ್ಬರ, ಹಿಂಡಿ, ಲಾಗೋಡು, ಅದಕ್ಕೆ ಏನೇನು ಬೇಕೋ ಭೂಮಿ ಟೆಸ್ಟ್ ಮಾಡ್ಬೋದು.
ಹೌದು.
ಕೆಲವರು ಟೆಸ್ಟ್ ಮಾಡಲ್ಲ, ನಾವು ರೆಗ್ಯುಲರಾಗೇ ಹೋಗ್ತೀವಿ ಅಂತ ಇದು ಮಾಡ್ತಾರೆ. ಅವಾಗೂ ಅವ್ರಿಗೆ ಗೊತ್ತಿರುತ್ತೆ, ರೈತರಿಗೆ ಆಲ್ಮೋಸ್ಟ್ ಆಲ್ ಎಲ್ಲ ಗೊತ್ತಿರುತ್ತೆ. ಗೊತ್ತಿಲ್ದಿದ್ದು ಯಾರೋ ಒಬ್ಬೊಬ್ರು ಇರ್ತಾರೆ. ಈಗ ಕೆಲವರು ಕಮರ್ಷಿಯಲ್ ಅವರೆಲ್ಲ ಬಂದು ಬೆಳೆಯೋಕೆ ಸ್ಟಾರ್ಟ್ ಮಾಡ್ತಿದ್ದಾರೆ.
ಹಾಂ
ಸೊ ಅದರಿಂದ ರೈತರಿಗೂ ಸ್ವಲ್ಪ ತೊಂದರೆ ಆಗ್ತಿದೆ, ಅದನ್ನ ಆಮೇಲೆ ಮಾತಾಡೋಣ.
ಓಕೆ.
ಬಟ್ ಇವಾಗ ಇದು ಈಗ ನಾವು ಲಾಗೋಡ್ ಹಾಕ್ತೀವಿ, ಗೊಬ್ಬರ ಹಾಕ್ತೀವಲ್ಲ, ಅದನ್ನ ಮೇಯ್ನ್ ಕರೆಕ್ಟಾಗಿ ಹಾಕಿದ್ರೆ ಗಿಡ ಫಸ್ಟ್ ಸ್ಟಾರ್ಟಿಂಗಲ್ಲೇ ಅದಕ್ಕೆ ಫ್ಲವರಿಂಗ್ಗೆ ಸಪೋರ್ಟ್ ಆಗುತ್ತೆ.
ಹ್ಞೂ ಓಕೆ ಓಕೆ
ಸಪೋರ್ಟಿಂಗ್ ಸಿಕ್ಕಿದಾಗ ಫ್ಲವರಿಂಗ್ ಕರೆಕ್ಟಾಗಿ ಕರೆಕ್ಟ್ ಶೇಪಲ್ಲಿ ಬಂದರೆ ಗಿಡ ಕರೆಕ್ಟ್, ಕಾಯಿನೂ ಸ್ವಲ್ಪ ಸೈಜ್ ಚೆನ್ನಾಗಿ ಬರುತ್ತೆ, ಶೇಪ್ ಚೆನ್ನಾಗಿರುತ್ತೆ, ಮತ್ತು ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ.
ಓಕೆ. ಇದೇನಂದರೆ ನೀವು ಏನು ಹೂವದಲ್ಲೇ ಅದು ಸೈಜು ಎಲ್ಲ ಗೊತ್ತಾಗೋಗುತ್ತೆ ಅಂತ ಹೇಳಿ.
ಹೌದು, ಹೂದಲ್ಲೇ ಅದು ಶೇಪ್ ಕರೆಕ್ಟಾಗಿ ಬರಬೇಕು.
ಓಕೆ.
ಹೂದಲ್ಲಿ ಕರೆಕ್ಟಾಗಿ ಶೇಪ್ ಇದ್ರೇ ಈಗ ಹುಟ್ಟೋ ಮಗು ಯಾವ ಥರ ಬೆಳವಣಿಗೆ ಆಗುತ್ತೆ ಅಂತ ಸ್ಟಾರ್ಟಿಂಗಲ್ಲೇ ಹೇಳ್ಬೋದಲ್ಲ, ಅದೇ ಥರ ಇದು ಫ್ಲವರಿಂಗ್ ಅಷ್ಟೇ ತುಂಬ ಇಂಪಾರ್ಟೆಂಟ್.
ಹ್ಞೂ ಓಕೆ.
ಅದಾದಮೇಲೆ ಆಟೋಮೆಟಿಕ್ಕಾಗಿ ಸ್ಪ್ರೇಗಳು ಬರ್ತವೆ. ಆ ಸ್ಪ್ರೇಗಳು
ನಿಮ್ಮದು ಒಟ್ಟು ಎಷ್ಟು ಗಿಡ ಇದೆ ಅಣ್ಣ
ಇದು ನಮ್ಮದು ಬಂದು ಟೋಟಲ್ಲು 4 ಫ್ಲಾಟ್ ಇದೆ.
ಟೋಟಲ್ಲು? 4 ಫ್ಲಾಟ್. ಓಕೆ
ಇದು ಬಂದು ಕುಂದಾಣದ ಹತ್ರ ಇರೋದು ನಿಯರು.
ಓಕೆ.
ಇನ್ನು ಗಡೇನಹಳ್ಳಿ ಹತ್ರ ನಮ್ಮದು 3 ಫ್ಲಾಟ್ ಇದೆ.
ಹ್ಞೂ
ಎಲ್ಲ ಸೇರಿ ಆಲ್ಮೋಸ್ಟ್ ಒಂದು 10ರಿಂದ 12 ಎಕರೆ ಬರುತ್ತೆ.
12 ಎಕರೆ ಬರುತ್ತೆ.
10ರಿಂದ 12 ಎಕರೆ.
ವರ್ಷಕ್ಕೆ ಏನಾಯ್ತಣ್ಣ ಇದರಲ್ಲಿ ಟರ್ನ್ ಓವರು? ನಿಮ್ದು ಏನು ಎಕ್ಸ್ಪೆಂಡಿಚರ್ ಇರುತ್ತೆ ಅದೆಲ್ಲ ಹೋಗಿ ನಿಮಗೆ ಟೋಟಲ್ ಓವರ್ ಆಲ್ ಆಗಿ ಎಷ್ಟು ಮಾಡ್ಕೊಂಡು
ಎಕ್ಸ್ಪೆಂಡಿಚರ್ ಅಂದರೆ ಇವಾಗ ಒಂದು ಆವ್ರೇಜಾಗಿ ತೊಗೊಂಡ್ರೆ ಒಂದು ಎಕರೆಗೆ ಒಂದು 6ರಿಂದ 7 ಲಕ್ಷ ಬರ್ಬೋದು ಖರ್ಚು.
ಖರ್ಚು ಅಷ್ಟು ಬರುತ್ತಾ?
ಅಷ್ಟು ಖರ್ಚು ಬರುತ್ತೆ.
ಹಾಂ ಹಾಂ
ಇದು ಕಮರ್ಷಿಯಲ್ ಕ್ರಾಪ್ ಆಗಿರೋದ್ರಿಂದ ಇನ್ವೆಸ್ಟ್ಮೆಂಟು ಜಾಸ್ತಿ ಬೇಕು, ರಿಟರ್ನ್ಸು ಹಂಗೆ ಬರುತ್ತೆ.
ಹ್ಞೂ ಓಕೆ ಓಕೆ ಹಾಂ
ಶ್ರದ್ಧೆಯಿಂದ ಮಾಡಬೇಕಷ್ಟೆ. More investment, more risk, more profit, ಆ ಥರ ಇದು.
okay ಹಾಂ ಹ್ಞೂ ಒಂದು ವರ್ಷದಲ್ಲಿ ಈಗ ಟೋಟಲ್ ಆಗಿ 12 ಎಕರೆಯಿಂದ ಇದು ಲಾಸ್ಟ್ ಬ್ಯಾಚ್ ಅನ್ಕೊಂತೀನಿ, ಒಟ್ಟು ಎಷ್ಟು ಟನ್ ಬೆಳೆದಿದ್ದೀರಾ, ಎಷ್ಟು ಇದು?
ಹಾಂ, ಇದು ಬಂದು ಹೊಸದು. ಇದು ಮತ್ತು ಇನ್ನೊಂದು ಗಡೇನಹಳ್ಳಿ ಹತ್ರ ಇರೋ ಫ್ಲ್ಯಾಟ್ ಬಂದು ಹೊಸದು, ಇದೇ ವರ್ಷ ಫಸ್ಟು.
ಓಕೆ
ಇನ್ನು ಎರಡು ಏನಿದೆಯಲ್ಲ ಅದು ಒಂದು 5 ವರ್ಷದ್ದು, ಒಂದು 6 ವರ್ಷದ್ದು. 2019 ಒಂದು ಇದು ಮಾಡಿದ್ವಿ, ಮತ್ತು 2021 ಮಾಡಿದ್ವಿ.
ಓಕೆ ಓಕೆ.
ಸೊ ಅದರಲ್ಲೆಲ್ಲ ಒಂದು ಗುಡ್ ಪ್ರಾಫಿಟೇ ಇತ್ತು, ಪರವಾಗಿಲ್ಲ.
ಹಾಂ
ಕಂಪ್ಯಾರಿಟಿವ್ಲಿ ಎಲ್ಲ ಬೇರೆ ಬೆಳೆಗಳಿಗೆ ಹೋಲ್ಸ್ಕೊಂಡ್ರೆ ಇದು ಚೆನ್ನಾಗಿದೆ.
ಹ್ಞೂ ಲಕ್ಷ್ಮೀ ಬೆಳೆ ಅಂತೀರ, ದಾಳಿಂಬ್ರೆ ಲಕ್ಷ್ಮೀ ಬೆಳೆ ಅನ್ನೋದನ್ನ ರಿಟರ್ನ್ ಚೆನ್ನಾಗಿದೆ.
ಹೌದು, ರಿಟರ್ನ್ ಚೆನ್ನಾಗಿದೆ. ಹೌದು.
ಎಷ್ಟು ಓವರ್ ಆಲ್ ಆಗಿ ಎಷ್ಟು ಈ ವರ್ಷದಲ್ಲಿ, ಹೋದ ವರ್ಷ ಈ ಒಂದು ಲಾಸ್ಟ್ 2 ಇಯರ್ಸ್ ಲೆಕ್ಕ ಮಾಡಿಕೊಂಡ್ರೆ ಈಗ 25 ಏನು ನಿಮ್ಮದು ಟೋಟಲ್ ಆವರೇಜ್ ಬಂದಿತ್ತು, 24 ಏನಾಯಿತು, 23 ಏನಿತ್ತು, ಏನೋ ಹೇಳಲಿಕ್ಕೆ?
23ಯಲ್ಲಿ ನಮ್ಮದು ಒಳ್ಳೆ ಬೆಳೆ ಆಗಿತ್ತು. ಆವಾಗ ಆಲ್ಮೋಸ್ಟ್ ಒಂದು 55 to 60 ton ಬಂದಿತ್ತು. ಅವಾಗ ಈ ಬೆಳೆ ಇವೆರಡು ಫ್ಲಾಟ್ ಇರಲಿಲ್ಲ ನಮ್ಮದು ಆಗ.
ಹಾಂ ಓಕೆ.
ಹಳೆ 4 ಎಕರೆ ಇತ್ತದು.
23ರಲ್ಲೇ 60 ಟನ್ ಬಂದಿತ್ತು.
ಹಾಂ, ಪ್ರಾಫಿಟ್ಟು ಆವ್ರೇಜು ಆಗ 180 to 170 to 180 ಕೊಟ್ಟಿದ್ವಿ.
ಪ್ರಾಫಿಟ್ ಏನು ಬಂದಿತ್ತು ಅಣ್ಣ 23?
ಆಗ ಆಲ್ಮೋಸ್ಟ್ ಒಂದು ಕೋಟಿ ದಾಟಿತ್ತು.
ಹಾಂ ಹಾಂ 1 ಕೋಟಿ ಮೇಲೆ ದಾಟಿತ್ತು.
1 ಕೋಟಿ 10 ಲಕ್ಷ ಆಗಿತ್ತು.
23ರಲ್ಲೇ 1 ಕೋಟಿ 10 ಲಕ್ಷ ದಾಳಿಂಬ್ರೆಯಲ್ಲಿ.
ಹೌದು.
24 ಅಣ್ಣ.
24ರಲ್ಲಿ ಆವಾಗ ಸ್ವಲ್ಪ ಬೆಳೆ ಅಷ್ಟು ಚೆನ್ನಾಗಿ ಆಗಿರಲಿಲ್ಲ.
ಹ್ಞೂ
ಬಟ್ ಆಗಲೂ ಏನು ಅಷ್ಟೇನು ಮೋಸ ಆಗಲಿಲ್ಲ.
ಹ್ಞೂ
ಆಗಲೂ ಆಲ್ಮೋಸ್ಟು ರೇಟು ಕಡಿಮೆ ಇತ್ತು, ಡಿಮ್ಯಾಂಡು ಕಡಿಮೆ ಇತ್ತು,
ಸ್ವಲ್ಪ ರೇಟು ಕಮ್ಮಿ ಆಯ್ತು ಅವಾಗ.
ಹ್ಞೂ ಹೋದ ವರ್ಷ.
ಮಳೆನೂ ಸ್ವಲ್ಪ ಜಾಸ್ತಿ ಇತ್ತು ಆಗ ಸ್ವಲ್ಪ.
ಓಕೆ.
ಸೊ ಹಂಗಾಗಿ ಅಷ್ಟು ಬೆಳೆ ಚೆನ್ನಾಗಿ ಆಗಿರಲಿಲ್ಲ.
ಹಾಂ ಹಾಂ ಹಾಂ
ಸೊ ಅದು ಏನು ಅಷ್ಟೊಂದು ಏನು ಮೋಸ ಏನಿರಲಿಲ್ಲ, ಒಂದು 40-45 ಆಗಿತ್ತು.
45 ಟನ್ ಓವರ್ ಆ ಅಮೌಂಟು.
ಹೌದು, ಅಲ್ಲ ಅಲ್ಲ ಅಮೌಂಟು ಹೌದು, ಆಲ್ಮೋಸ್ಟ್ ಹೆಚ್ಚು ಕಮ್ಮಿ.
ಓಕೆ ಓಕೆ, 50 ಲಕ್ಷ ರೀಚ್ ಆಗಿದೆ. ಇದು 25 ಅಣ್ಣ, 25 ಎಷ್ಟು ಟನ್ ಓವರ್ ಆಲ್ ಆಗಿ ಎಷ್ಟು?
25ರಲ್ಲಿ ಆಲ್ಮೋಸ್ಟ್ ತುಂಬ ಗಿಡಗಳು ಹೋಗ್ಬಿಟ್ಟಿದಾವೆ. ಅದೊಂದು ಮೈನ್ ಚಾಲೆಂಜ್ ಇದರಲ್ಲಿ.
ಹಾಂ, ವಿಲ್ಟ್ ಬಂದು ವಿಲ್ಟು. ಹಾಂ, ವಿಲ್ಟು.
ವಿಲ್ಟಿಂದ ತುಂಬ ಗಿಡಗಳು ಹೋಗ್ಬಿಟ್ಟಿದಾವೆ. ಆಲ್ಮೋಸ್ಟ್ ಒಂದು 60%
ಡ್ರೈ ಚೆನ್ನಾಗಿ ಡ್ರೈ ಆಗ್ಬಿಟ್ಟವೆ.
ಹಾಂ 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 ಹೌದು
ಡ್ರೈ ಬ್ಯಾಕ್ ಆಗಿದಾವೆ. ಅವು ಜಾಸ್ತಿ ಆಲ್ಮೋಸ್ಟ್ ಒಂದು 50 to 60% ಹೋಗ್ಬಿಟ್ಟಿದಾವೆ ಹಳೆ ಗಿಡಗಳು.
ಹೌದು,
ಸೊ ಅದರಲ್ಲೂ ಪರವಾಗಿಲ್ಲ, ಈ ಸರಿ ಒಂದು 15 ಟನ್ ಬಂದಿರ್ಬೋದು, 15 ಟನ್ ಓವರ್ ಆಲ್ ಆಗಿ ಈ ಸರಿ ಪ್ರೆಸೆಂಟ್ 2025-26
ಅದು ಎಲ್ಲ ಓವರ್ ಆಲ್ ಆಗಿ. ಹಾಂ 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 ಓಕೆ. 15 ಟನ್ನಿಂದ ಏನು ಬಂದಿತ್ತು ಅಮೌಂಟು?
ಅಮೌಂಟು ಆಲ್ಮೋಸ್ಟ್ ಒಂದು 20-25 ಲಕ್ಷಕ್ಕೇನು ಮೋಸ ಇಲ್ಲ.
ಓಕೆ ಓಕೆ, ಪರವಾಗಿಲ್ಲ, ಮೋಸ ಅಂತೂ ಹಾಂ ಸರ್,
20-25 ಲಕ್ಷ ಬಂಡವಾಳ ಹಾಕಿದ್ದಕ್ಕೆ ನಮ್ಗೇನು ಮೋಸ ಇಲ್ಲ. ಇವಾಗ ಅಷ್ಟು ಇವಾಗ ಅದಕ್ಕೆ ಹೋಗ್ತಾ ಇರೋ ಗಿಡಗಳಿಗೆ ನಾವೇನು ಜಾಸ್ತಿ ಬಂಡವಾಳ ಹಾಕಕ್ಕೆ ಹೋಗಲ್ಲ, ನೋಡ್ಕೊತೀವಿ ಈಗ ಬರುತ್ತೋ ಬರಲ್ವೋ ಅದು ನೋಡಿಕೊಂಡು ಇದು ಮಾಡೋದ್ರಿಂದ ಅದರಲ್ಲೂ ಏನೊಂದು 5-6 ಲಕ್ಷ ಬಂಡವಾಳ ಹಾಕಿದರೆ ಈಗ ಮಿಕ್ಕಿದ್ದೆಲ್ಲ 1 to triple ಅಲ್ವಾ?
ಓಕೆ. ಟ್ರಿಬಲ್ 5 ಲಕ್ಷ 6 ಲಕ್ಷ ಖರ್ಚು ಮಾಡಿದ್ದೀರಾ, ಒಂದು 20 ಲಕ್ಷ ಆದರೂ ಉಳ್ದೈತೆ ಅಂತ ಲೆಕ್ಕ ಹೇಳಿ.
ಹೌದು, ಬಂದಿರತ್ತೆ.
ನೀವು ಹೊಸ ಯುವಕರಿಗೆ ಈಗ ಹೊಸ ಬೇಜಾನ್ ಏನಂತೆ IT ಇರೋಂಥದ್ದು, IT ಫೀಲ್ಡಲ್ಲಿ ಇರೋರು, ಅಫಿಷಿಯಲ್ಸು ಅವರೆಲ್ಲ ಬಂದು ವ್ಯವಸಾಯ ಕಡೆ ತಿರುಗಿ ನೋಡ್ತಾ ಇದ್ದಾರೆ.
ಹ್ಞೂ,
ಅವ್ರಿಗೆ ಮತ್ತೆ ಪ್ರಾಮಾಣಿಕವಾಗಿ ಈಗ ಏನೋ ರೈತರನ್ನೇ ಇದನ್ನೇ ನಂಬ್ಕೊಂಡು ಬೆಳೆಯೋರಿಗೆ ನಿಮ್ಮ ಕಡೆಯಿಂದ ಏನು ಹೇಳಲಿಕ್ಕೆ ಇಷ್ಟ ಬೀಳ್ತೀರಿ?
ಇದು ರೈತರದು ಅಂತಂದರೆ ಇದೊಂಥರ ಸೈಂಟಿಸ್ಟ್ಸ್ ಇದ್ದಂಗೆ ಎಲ್ಲರೂ.
ಹಾಂ ಹಾಂ
ಯಾಕಂದರೆ ಒಬ್ಬರು ಚೆನ್ನಾಗಿ ಬೆಳೀತಾರೆ, ಒಂದು ವರ್ಷ ಚೆನ್ನಾಗಿ ಬೆಳೆಯಲ್ಲ, ಅದನ್ನೆಲ್ಲ ಇದು ಮನ್ಸಲ್ಲಿ ಇಟ್ಕೊಂಡು ಹೋದ್ರೆ ಆಗಲ್ಲ. ಈ ವರ್ಷ ಚೆನ್ನಾಗಿ, ಇವಾಗ ನಮ್ಮದೇ ಎಕ್ಸಾಂಪಲ್ ತೊಗೊಳ್ಳಿ, 23ಯಲ್ಲಿ ನಮ್ಮದು ಕೋಟಿ ಆಲ್ಮೋಸ್ಟ್ ರೀಚ್ ಕ್ರಾಸ್ ಮಾಡಿದ್ವಿ.
1 ಕೋಟಿ. ಹಾಂ,
ಬಟ್ ಅದ್ರ ನೆಕ್ಸ್ಟ್ ಇಯರೇ ಬಂದು ಹಾಫ್ ಆ್ಯಂಡ್ ಹಾಫ್ ಬಂದ್ಬಿಟ್ಟು, ಅದ್ರ ನೆಕ್ಸ್ಟ್ ಅದ್ರದ್ದು ಈಗ ಎಲ್ಲ ಬರ್ತಾ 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 50% ಕಡಿಮೆ ಆಗ್ತಾನೆ ಬರ್ತಾ ಇದೆ.
50 ಮತ್ತೆ. ಹಾಂ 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 ಹ್ಞೂ
ಹಂಗನ್ಬಿಟ್ಟು ನಾವು ತೋಟ ಮಾಡೋದು ನಿಲ್ಸಿಲ್ಲ.
ಹ್ಞೂ
ಸೊ ಇದನ್ನೆಲ್ಲರೂ ಗಮನದಲ್ಲಿ ಇಟ್ಕೊಂಡು ಬೆಳೆಯೋ ಕಡೆ ಅಷ್ಟೇ ಕಾನ್ಸಂಟ್ರೇಟ್ ಮಾಡಬೇಕು.
ಹ್ಞೂ ಹ್ಞೂ
ಒಂದು ಇದೆ ಅಂತಲ್ಲ, ಯಾವುದೇ ಒಂದು ರೈತರಾಗಲಿ ಯಾವುದೇ ಒಂದು ಬೆಳೆ ಬೆಳೀಲಿ, ತುಂಬ ಥರ ಬೆಳೆ ಕಮರ್ಷಿಯಲ್ ಕ್ರಾಪ್ಸ್ ಇದ್ದಾವೆ.
ಹ್ಞೂ ಹ್ಞೂ
ಬಟ್ ಶ್ರದ್ಧೆಯಿಂದ ಮಾಡ್ಬೇಕು ಏನೇ ಮಾಡಿದ್ರು.
ಹ್ಞೂ
ನಾವು ಫಸ್ಟ್ ಮಾಡ್ಬೇಕಾದ್ರೆ ಕ್ವಾಲಿಟಿ ಕಡೆ ಅಷ್ಟೇ ಗಮನ ಇಟ್ಕೊಂಡು ಮಾಡಬೇಕು.
ಓಕೆ. ಹ್ಞೂ
ಆಮೇಲೆ ಎಂಡ್ ಆಫ್ the day ಅದನ್ನು ಮಾರ್ಕೆಟಿಂಗ್ ಮಾಡೋ ಟೈಮಲ್ಲಿ ಏನು ಅದನ್ನೆಲ್ಲ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಆವಾಗ ಪ್ರೆಸೆಂಟ್ ರೇಟ್ ಏನಿರುತ್ತೋ ಆನ್ ಟೈಮಿಗೆ ಕೊಡ್ಬೇಕು.
ಹ್ಞೂ
ಮತ್ತು ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೊಡ್ತೀವಿ ಅಂತ ಹೋದರೂ ಆಗಲ್ಲ.
ಹಾಂ ಹಾಂ
ಈಗ ಇವತ್ತು ಒಂದು 150 ರೂಪಾಯಿ ಇದೆ ಅಂದ್ಕೊಳ್ಳಿ ಎಕ್ಸಾಂಪಲ್ಲು, ನಾಳೆಗೆ 200 ರೂಪಾಯಿ ಬಂದರೂ ವೇಸ್ಟು.
ಹ್ಞೂ
ನಾಳೆ ಅಂತಂದರೆ ಇನ್ನು 15 ದಿವಸ ಬಿಟ್ಟು, ಯಾಕಂದರೆ ಆ 15 ದಿನ ಪೀರಿಯಡಲ್ಲಿ ಒಂದು ಮಿನಿಮಮ್ 2 ಟನ್ ಡ್ಯಾಮೇಜ್ ಆಗುತ್ತೆ.
ಹ್ಞೂ ಓಕೆ.
ಆ 2 ಟನ್ ಡ್ಯಾಮೇಜೆಲ್ಲ ಹೊರ್ಟೋಗಿರುತ್ತಲ್ವ, ಆಲ್ಮೋಸ್ಟ್ 3ರಿಂದ 4 ಲಕ್ಷ ಹೊರ್ಟೋಗಿರುತ್ತಲ್ವ.
ಹೌದು. ನೀವೇನು ಹೇಳ್ತೀರಾ, ಆ ಪೀರಿಯಡ್ ಏನಿರುತ್ತೋ 5.5ರಿಂದ 6 ತಿಂಗಳ ಒಳಗಡೆ ಖಾಲಿ ಮಾಡ್ಕೊಬೇಕು. ಏನು ರೇಟ್ ಇರುತ್ತೋ ಆ ರೇಟ್ ಕೊಟ್ಟು 180 ದಿನದಲ್ಲಿ ಹಾರ್ವೆಸ್ಟ್ ಮಾಡಿ ಮುಗಿಸಿರ್ಬೇಕು ಅಂತ ನೀವು ಹೇಳಿ.
ಹೌದು, 180 ದಿನದ ಒಳಗಡೆ ಮುಗಿಸಿರ್ಬೇಕು. ಹೌದು
ಆಮೇಲೆ ದಾಳಂಬ್ರೆ ಬೆಲೆ ಏನಿದ್ರು ಲಕ್ಷ್ಮಿ ಲಕ್ಷ್ಮಿ ಬೆಳೆ ಅಂತ ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ.
ಹೌದು
ಕೋಟಿಗಟ್ಟಲೆ ಬೆಳಿಬೋದು ಅಂತಲೂ ಪ್ರೂವ್ ಆಗ್ತಾ ಇದೆ.
ಹೌದು, ಸಾವಿರಾರು ಎಕರೆ ಬೆಳೀತಿದ್ದಾರೆ ಇವಾಗ, ಸಾವಿರಾರು ಎಕರೆ ಬೆಳೀತಿದ್ದಾರೆ.
ಸಾವಿರ. ಹಾಂ ಹಾಂ
ನಮ್ಮ ಈ ಕರ್ನಾಟಕದಲ್ಲಿ ಮೊದಲು ಇಷ್ಟು ಇರಲಿಲ್ಲ, 2020 ಮುಂಚೆ ಇಷ್ಟಿರಲಿಲ್ಲ.
ಹಾಂ ಓಕೆ ಓಕೆ. ಹಾಂ ಹಾಂ
ಈಗ ತಗೊಂಡ್ರೆ ಒಬ್ಬೊಬ್ಬರದು ಈಗ 10-10 ಎಕರೆ, 20-20, 30-30 ಎಕರೆ ಇದೆ.
ಹಾಂ
ಬಟ್
ಎಲ್ಲ ಒಳ್ಳೆ ಅಫ್ಸಿಯಲ್ಸು
ಹಾಂ
ಹಾಂ
ಇವರೆಲ್ಲ ಬಂದ್ಬಿಟ್ಟವ್ರೆ,
ಬಂದ್ಬಿಟ್ಟವ್ರೆ.
ಹಾಂ
ಅವ್ರಿಗೆ ಅವಕಾಶ ಇರ್ಬಾರ್ದು. ರೈತರು ಕೇಳಿದ್ರೆ ಭಾರಿ ಒಳ್ಳೆ ಇದು ಅಂತ.
ಹಾಂ, ಅಣ್ಣವ್ರು ಏನು ಹೇಳ್ತಾರೆ, ರೈತರು ಏನು ವ್ಯವಸಾಯ ಮಾಡೋ ಯಾರಿದಾರೋ ವ್ಯವಸಾಯನೇ ಮಾಡಬೇಕು. ಅಫ್ಷಿಯಲ್ಸ್ ಎಲ್ಲ ಅಫ್ಷಿಯಲ್ಸೇ ಇರಬೇಕು, IT ಅವರು ITನಲ್ಲೇ ಇರಬೇಕು.
ಹೌದು.
IT ಅವರೆಲ್ಲ ಬಂದು ಕ್ವಾಲಿಟಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕ್ವಾಲಿಟಿ ಯಾವಾಗ ಮಾಡಲ್ಲ, ರೇಟು ಸಿಗೋದಿಲ್ಲ.
ಹೌದು,
ನಮ್ಮ ಕ್ವಾಲಿಟಿ ಮಾಡಿರೋ ರೈತರ ಬೆಲೆನೂ ಕೆಟ್ಟಾತವೆ.
ಹಾಂ, ರೈತರು ಯಾರು ಕ್ವಾಲಿಟಿ ಮಾಡಿರ್ತಾರೋ ಅವ್ರಿಗೂ ರೇಟ್ ಅನ್ನೋದು ಸಿಗಲ್ಲ. ಆವಾಗ ಮಾರ್ಕೆಟ್ ಏರುಪೇರು ಆಗುತ್ತೆ.
ಮಾರ್ಕೆಟ್ ಹೌದು, ತುಂಬ
ಹಂಗಾಗಿ ಶ್ರದ್ಧೆಯಿಂದ ವ್ಯವಸಾಯ ಯಾರು ಮಾಡ್ತಾರೋ ವ್ಯವಸಾಯನೇ ಮಾಡಬೇಕು. ಬೇರೆ ಬೇರೆ ಏನೇನು ಕೆಲಸ ಮಾಡ್ತಾರೋ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡಿರ್ಲಿನೇ ಅಂತಲೇ ನಮ್ಮ ಅಣ್ಣವ್ರು ಹೇಳಲಿಕ್ಕೆ ಇಷ್ಟ ಬೀಳ್ತಾರೆ. ಮತ್ತೆ ಮತ್ತೆ ಪ್ರೂವ್ ಆಗ್ತೈತೆ, ದಾಳಂಬ್ರಿ ಒಳ್ಳೆ ಲಕ್ಷ್ಮಿ ಬೆಳೆ, ಕೋಟಿಗಟ್ಟಲೆ ಬೆಳೀತಾವ್ರೆ, ಕೋಟಿಗಟ್ಟಲೆ ರೈತರು ಸಂಪಾದನೆ ಮಾಡ್ತಾವ್ರೆ ಅನ್ನೋದಕ್ಕೆ ಉದಾಹರಣೆ ಇದು.
ಹೌದು.
Thanks ಅಣ್ಣ, ದಯವಿಟ್ಟು ಅಣ್ಣ. ನಮಸ್ತೆ ನಮಸ್ತೆ ನಮಸ್ತೆ.